ಶರಣ ಕುಂಬಾರ ಗುಂಡಯ್ಯನವರ ಸ್ಮರಣೋತ್ಸವ ಕಾರ್ಯಕ್ರಮ ನಡೆಯಿತು. ಕಲಾಭವನದ ಆವರಣದಲ್ಲಿರುವ ಬಸವ ಕೇಂದ್ರದ ಕಾರ್ಯಾಲಯದಲ್ಲಿ ಕರ್ನಾಟಕ ಪ್ರದೇಶ ಕುಂಬಾರ ಸಂಘ ಜಿಲ್ಲಾ ಘಟಕ, ಬಸವ ಕೇಂದ್ರ ಧಾರವಾಡ ಇವುಗಳ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮೊದಲಿಗೆ ವಿಶ್ವಗುರು ಬಸವಣ್ಣನವರು ಹಾಗೂ ಶರಣ ಕುಂಬಾರ ಗುಂಡಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ಕುಂಬಾರ ಗುಂಡಯ್ಯನವರ ಕುರಿತು ಅನುಭವವನ್ನ ಶರಣೆ ಸರೋಜಮ್ಮ ಹುನಗುಂದ್ ನೀಡಿ ನಂತರ ಗುಂಡಯ್ಯನವರ ಕುರಿತು ಸ್ವರಚಿತ ಕವನವನ್ನ ಹಾಡಿದರು.
ನೀನು ಬಂಧು ನೀನು ಬಳಗ ನೀನು, ಬಂಧು ನೀನು ಬಳಗ ನೀನು, ತಾಯಿ ನೀನು, ನೀನಲ್ಲ ನೀನಲ್ಲದೆ ಮತ್ತಾರು ಇಲ್ಲ. ಕೂಡಲ ಸಂಗಮ ದೇವಾ, ಹಾಲತ್ತು ಹಾಲತ್ತು ನೀರಲ್ಲದ್ದು ನಿಮ್ಮ.
ಇನ್ನು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷರಾದ ಬಸವರಾಜ್ ಚಕ್ರಸಾಲಿ ಮುಖ್ಯ ಅತಿಥಿಗಳಾಗಿದ್ದರು. ಬಸವ ಕೇಂದ್ರದ ಕಾರ್ಯದರ್ಶಿ ಬಸವಂತ್ ತೋಟದ್, ಕುಂಬಾರ ಸಂಘದ ಜಿಲ್ಲಾಧ್ಯಕ್ಷ ಬಸವಂತಪ್ಪ ಚಕ್ರಸಾಲಿ, ಪ್ರದೇಶ ಕುಂಬಾರ ಸಂಘದ ಬಸವರಾಜ್ ಕುಂಬಾರ್ ವೇದಿಕೆಯಲ್ಲಿದ್ದರು. ಅಧ್ಯಕ್ಷತೆಯನ್ನ ನಿವೃತ್ತ ಜಿಲ್ಲಾ ನ್ಯಾಯಾಧೀಶ ಜಿಎಂ ಕುಂಬಾರ್ ವಹಿಸಿ ಮಾತನಾಡುತ್ತಾ, ಬಸವಾದಿ ಶರಣರ ಆಶಯದಂತೆ ನಾವೆಲ್ಲ ಒಂದಾಗಿ ಬದುಕಬೇಕಾದ ಅವಶ್ಯಕತೆ ಇದೆ ಎಂದರು. ಪ್ರತಿಭಾವಂತ ವಿದ್ಯಾರ್ಥಿನಿಯರಾದ ವೈಷ್ಣವಿ ಬಸವರಾಜ್ ಕುಂಬಾರ್, ಸ್ಫೂರ್ತಿ ಕುಂಬಾರ್, ಶ್ರುತಿ ಸುರೇಶ್ ಕುಂಬಾರ್ ಇವರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇನ್ನು ವಿಶೇಷ ಆಹ್ವಾನಿತರಾಗಿ ಹಡಪದ ಅಪ್ಪಣ್ಣ ಸಮಾಜದ ಶರಣ ಗಂಗಾಧರ ಹಡಪದ್, ಮೇದಾರ ಸಂಘದ ಶರಣ ಅರವಿಂದ್ ಶಿರಹಟ್ಟಿ, ಮಡಿವಾಳ ಮಾಚಿದೇವರು ಸಂಘದ ಶರಣೆ ಶುಭಂ ಪರೀತ್, ಇನ್ನು DHARWAD NEWS ಸಂಪಾದಕರಾದ ಶರಣ ಬಸವರಾಜ್ ಆನೆಗುಂದಿ, ಮಾಜಿ ಸೈನಿಕ ಶರಣ ಶಿವಾನಂದ್ ಸಲಗಿ ಪಾಲ್ಗೊಂಡು ಸನ್ಮಾನ ಸ್ವೀಕರಿಸಿದರು. ರಮಣ ಕುಂಬಾರ್, ಬಿಎಂ ಕುಂಬಾರ್, ಶಂಕರ್ ಕುಂಬಾರ್ ಕಾರ್ಯಕ್ರಮದ ದಾಸೋಹಿಗಳಾಗಿದ್ದರು. ಡಾಕ್ಟರ್ ರಾಜಶೇಖರ್ ಕುಂಬಾರ್ ಸ್ವಾಗತವನ್ನ, ಬೇಬಿನಂದ ನಿರೂಪಣೆಯನ್ನ ಬಸವರಾಜ್ ಚಕ್ರಸಾಲಿ ಶರಣು ಸಮರ್ಪಣೆ ಮಾಡಿದರು. ಅನೇಕ ಶರಣ ಶರಣೀಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಈ ಬಸವಣ್ಣನ ತತ್ವಗಳು, ಬಸವಣ್ಣರ ಆದರ್ಶವನ್ನ ದಾರಿ ಎಳೆದು ಕೊಟ್ಟವರು ಚಕ್ರಸಾಲಿ ಸಾಹೇಬರು. ಯಾಕಂದ್ರೆ ನನಗೆ ನಮ್ಮ ಪತ್ರಿಕೋದ್ಯಮದಲ್ಲಿ ನಮ್ಮ ಜೀವನನೇ ಬೇರೆ ಇರ್ತದೆ, ಯಾವುದೋ ದೃಷ್ಟಿಕೋನ ಏನೋ ನೋಡ್ಕೊಂಡು ಹೋಗ್ತಿರ್ತೇವೆ. ಸುಮಾರು ಒಂದ್ ಎರಡು ಮೂರು ವರ್ಷದಿಂದ ಅವ್ರ ಪರಿಚಯ ಆದ್ಮೇಲೆ ನನ್ನ ಈ ಮಟ್ಟಕ್ಕೆ ಈ ಈ ಇದಕ್ಕೆ ಏನು ತತ್ವ, ಬಸವ ತತ್ವವನ್ನ ಯಾವ ರೀತಿ ಅಳವಡಿಸ್ಕೊಂಡ್ರೆ ಏನಾಗುತ್ತೆ ಅನ್ನೋದನ್ನ ಕಲ್ಪನೆಯನ್ನ ಕೊಟ್ಟವರು ಚಕ್ರಸಾಲಿ ಸಾಹೇಬರು.
ತತ್ವ, ಬಸವ ತತ್ವ.
ಅದಕ್ಕೆ ಅವರಿಗೆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಾನು ಇನ್ನೂ ಇದನ್ನು ಬಹಳಷ್ಟು ತಿಳ್ಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ನಿಮ್ ಜೊತೆ ಸೇರ್ಕೊಂಡು ನಾ ತಿಳ್ಕೊಂಡು ಇನ್ನೂ ಜನರಿಗೆ, ನಮ್ಮ ಜನರಿಗೆ, ನಮ್ಮ ಯುವಕರಿಗೆ ಇದ್ರ ಬಗ್ಗೆ ದಾರಿ ಎಳಿಬೇಕಂತೇಳಿ ನನ್ನ ಆಸೆ ಇದೆ. ಅದನ್ನ ನಾನು ಮುಂದುವರಿಸ್ತೇನೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.